akashavanimysore. ಮತ ಹಾಕೋಣ ಬನ್ನಿ. ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ.
ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ 2024ರ ಲೋಕಸಭಾ ಚುನಾವಣೆ ಕುರಿತಂತೆ ಮಂಡ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಂಡ್ಯ ಜಿಲ್ಲಾ ಚುನಾವಣಾಧಿಕಾರಿಗಳು ಆದ ಡಾಕ್ಟರ್ ಕುಮಾರ ಅವರೊಂದಿಗಿನ ಮಾತುಕತೆ. ಇವರೊಂದಿಗೆ ಭಾಗವಹಿಸಿದ್ದಾರೆ ಪ್ರಭುಸ್ವಾಮಿ ಮಳಿಮಠ್.
ಕೆಲವರೇ ನಮಸ್ಕಾರ. 2024ರ ಲೋಕಸಭಾ ಚುನಾವಣೆಗೆ ಮಂಡ್ಯ ಜಿಲ್ಲೆ ಕೂಡ ಸಜ್ಜುಗೊಳ್ತಾ ಇದೆ. ಎಲ್ಲ ಸಿದ್ಧತೆಗಳು ನಡೀತಾ ಇವೆ. ಮಂಡ್ಯ ಜಿಲ್ಲೆ ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಹೈ ವೋಲ್ಟೇಜ್ ಮತಕ್ಷೇತ್ರ ಅಂತಾನೆ. ನಮ್ಮ ಜೊತೆ ಈಗ ಮಂಡ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಚುನಾವಣಾ ಅಧಿಕಾರಿಗಳಾದಂಥ ಡಾಕ್ಟರ್ ಕುಮಾರ್ ಅವರಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯ ಬಗ್ಗೆ ಮಂಡ್ಯ ಜಿಲ್ಲೆ ಕುರಿತಂತೆ ಅವರು ಎಲ್ಲ ವಿವರಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ, ನಾನು ಡಾಕ್ಟರ್ ಕುಮಾರ, ಜಿಲ್ಲಾಧಿಕಾರಿ ಮಂಡ್ಯ ಜಿಲ್ಲೆ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿ ಮಂಡ್ಯ ಜಿಲ್ಲೆ. ನಮಗೆಲ್ಲರಿಗೂ ಕೂಡ ತಿಳಿದಂತೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಅನ್ನುವಂಥದ್ದು ಅದರದೇ ಆದಂಥ ಪ್ರಾಮುಖ್ಯತೆಯನ್ನು, ಮಹತ್ವವನ್ನು ಪಡೆದುಕೊಂಡಿದೆ. ಹಾಗಾಗಿ ಚುನಾವಣೆ ಅನ್ನುವಂಥದ್ದು ಒಂದು ಪ್ರಜಾಪ್ರಭುತ್ವದ ಹಬ್ಬ ಅಂತ ನಾವು ಕರಿಬೋದು. ಫೆಸ್ಟಿವಲ್ ಆಫ್ ಡೆಮೋಕ್ರಸಿ ಅಂತ ಕರಿತೇವೆ. ಆ ದೃಷ್ಟಿಯಿಂದ ಭಾರತೀಯ ಪ್ರಜೆಗಳಾಗಿರುವಂಥ ಎಲ್ಲರೂ ಕೂಡ ಒಟ್ಟಿಗೆ ಒಂದು ಕಡೆ ಸೇರಿ ಸಂತೋಷದಿಂದ, ಸಡಗರದಿಂದ, ಸಂಭ್ರಮದಿಂದ ಈ ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸಬೇಕಾಗಿದೆ.
ಕುಮಾರ್ ಸರ್, ಮಂಡ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಚುನಾವಣಾ ಅಧಿಕಾರಿಯಾಗಿ ಈಗಾಗಲೇ ಸಾಕಷ್ಟು ಸಿದ್ಧತೆಗಳನ್ನು ತಾವು ಮಾಡಿಕೊಂಡಿದ್ದೀರಿ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು 8 ಮತಕ್ಷೇತ್ರಗಳು ಬರ್ತವೆ. ಈ ಚುನಾವಣೆ ಅಂದ ತಕ್ಷಣ ಕೇವಲ ನಾವು ಅವತ್ತಿನ ದಿವಸ ಹೋಗಿ ನಮ್ಮ ಮತ ಚಲಾಯಿಸೋದು ಅಂತ ನಾವು ಭಾವಿಸೋದಲ್ಲ, ಇದಕ್ಕೊಂದು ದೊಡ್ಡ ಇತಿಹಾಸನೇ ಇದೆ. ಆ ಚುನಾವಣಾ ಇತಿಹಾಸದ ಬಗ್ಗೆ ಹಾಗೇನೆ ಮಂಡ್ಯ ಜಿಲ್ಲೆಯ ಮತಕ್ಷೇತ್ರಗಳ ಬಗ್ಗೆ ನಮ್ಮ ಎಲ್ಲ ಶ್ರೋತೃಗಳಿಗೆ ತಾವು ಪರಿಚಯ ಮಾಡಿಕೊಡಿ.
ಭಾರತ ಅತಿದೊಡ್ಡ ಪ್ರಜಾಪ್ರಭುತ್ವವನ್ನು ಹೊಂದಿರುವಂಥ ದೇಶ. ನಮ್ಮ ಭಾರತದಲ್ಲಿ ವಿಶೇಷವಾಗಿ ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿಕೊಂಡು ನೋಡಿಕೊಂಡಂಥ ಸಂದರ್ಭದಲ್ಲಿ ಚುನಾವಣೆಗೆ ಅದರದೇ ಆದಂಥ ಪ್ರಾಮುಖ್ಯತೆ, ಮಹತ್ವ ಇದೆ. 1952ರಲ್ಲಿ ಮೊಟ್ಟ ಮೊದಲ ಚುನಾವಣೆ ನಡೆದಿರುವಂಥದ್ದು. ಸರಿಸುಮಾರು 75 ವರ್ಷಗಳ ಇತಿಹಾಸ ಈ ಚುನಾವಣೆಗಿದೆ. ಹಾಗಾಗಿ ನಮ್ಮ ಭಾರತ ದೇಶಕ್ಕೆ 75 ವರ್ಷಗಳ ಆ ಒಂದು ಇತಿಹಾಸವನ್ನು ನಾವೆಲ್ಲರೂ ಕೂಡ ಕಾಣಬಹುದು, ಅಷ್ಟು ಅನುಭವ ಇದೆ. ಕರ್ನಾಟಕದಲ್ಲಿ ಈಗಾಗಲೇ 15 ವಿಧಾನಸಭೆಗಳು ಮುಗಿದು 16ನೇ ವಿಧಾನಸಭೆ ಈಗಾಗಲೇ ಆಗಿದೆ. ಲೋಕಸಭೆಗೆ ಸಂಬಂಧಪಟ್ಟಂತೆ 17 ಲೋಕಸಭೆಗಳು ಚುನಾವಣೆಗಳು ನಡೆದಿರತಕ್ಕಂಥದ್ದು ನಮ್ಮ ಭಾರತ ದೇಶದಲ್ಲಿ. ಈಗ ನಾವು 2024ರಲ್ಲಿ 18ನೇ ಲೋಕಸಭೆಗೆ ಚುನಾವಣೆ ನಡೆಸ್ತಾ ಇದ್ದೇವೆ. 1952ರಲ್ಲಿ ಮೊದಲ ಚುನಾವಣೆ ನಡೀತು. ಆವಾಗ ನಮ್ಮ ಕರ್ನಾಟಕದ ಮಟ್ಟಿಗೆ ನಾವು ಹೇಳೋದಾದರೆ ಅಂದಿನ ಸಂದರ್ಭದಲ್ಲಿ ಮೈಸೂರು ರಾಜ್ಯ ಅಂತ ಇತ್ತು, ಸ್ಟೇಟ್ ಆಫ್ ಮೈಸೂರು ಅಂತ ನಾವು ಕರಿತೇವೆ. ಅವತ್ತಿನ ಸಂದರ್ಭದಲ್ಲಿ ಸರಿಸುಮಾರು 54 ಲಕ್ಷ ಮತದಾರರು ನಮ್ಮ ಇಡೀ ಮೈಸೂರು ರಾಜ್ಯದಲ್ಲಿ 1952ರ ಮೊದಲ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಇವತ್ತು ಸುಮಾರು 5 ಕೋಟಿಗೂ ಹೆಚ್ಚು ಮತದಾರರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥದ್ದು.
ಹಾಗಾಗಿ 18ನೇ ಲೋಕಸಭಾ ಚುನಾವಣೆ ನಡೀತಾ ಇದೆ. ಅಂದು ಸುಮಾರು 80 ವಿಧಾನಸಭಾ ಕ್ಷೇತ್ರಗಳಿತ್ತು, ಇವತ್ತು ಸುಮಾರು 223 ವಿಧಾನಸಭಾ ಕ್ಷೇತ್ರಗಳಿದೆ. ಹಾಗಾಗಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಅಂತ ಹೇಳಿದರೆ, ಈ ಹಿಂದೆ ಚುನಾವಣೆಗೆ ಮತದಾನವನ್ನು ಮಾಡಲಿಕ್ಕೆ ವಯೋಮಿತಿಯನ್ನು 20 ವರ್ಷ ಅಂತ ನಿಗದಿ ಮಾಡಲಾಗಿತ್ತು. ಅದನ್ನು 1989ರಲ್ಲಿ ತಿದ್ದುಪಡಿ ಮಾಡಿ 18 ವರ್ಷಕ್ಕೆ ಸಡಿಲ ಮಾಡಿರ್ತಕ್ಕಂಥದ್ದು. ಹಾಗಾಗಿ 18 ವರ್ಷ ವಯೋಮಿತಿಯನ್ನು ಮುಟ್ಟಿದಂಥ ಯಾವುದೇ ಒಬ್ಬ ವ್ಯಕ್ತಿ ತಮ್ಮ ಹೆಸರನ್ನು ಮತದಾರರ ಪಟ್ಟಿಯಲ್ಲಿ ನೋಂದಣಿಯನ್ನು ಮಾಡಿಕೊಂಡು ಆ ಮೂಲಕ ಅವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಅನ್ನೋದು ಇದರ ಉದ್ದೇಶ ಆಗಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ನಾವು ನೋಡೋದಾದರೆ, ಇವತ್ತಿನ ಸನ್ನಿವೇಶದಲ್ಲಿ ನಮ್ಮ ಏನು ಮತದಾನದ ಪ್ರಮಾಣ ಅಂತ ನಾವೇನು ಕರಿತೇವೆ, ಅದು 1952ರಲ್ಲಿ ಸುಮಾರು 50% ಜನ ಅವತ್ತಿನ ಸಂದರ್ಭದಲ್ಲಿ ಅನಕ್ಷರತೆ ಇತ್ತು, ಬಡತನ ಇತ್ತು, ಬಹಳ ಮುಖ್ಯವಾಗಿ ಶಿಕ್ಷಣದ ಬಗ್ಗೆ ಅಷ್ಟು ಪ್ರಚಾರ ಇರಲಿಲ್ಲ. 50% ಮತದಾನ ಆಗಿರ್ತಕ್ಕಂಥ ನಾವು ಇತಿಹಾಸದಲ್ಲಿ ನೋಡಿದ್ದೇವೆ. ಇವತ್ತಿನ ಸಂದರ್ಭದಲ್ಲಿ ಹೆಚ್ಚು ಪ್ರಜ್ಞಾವಂತರು, ಶಿಕ್ಷಣವಂತರು, ಸುಶಿಕ್ಷಿತರಿದ್ದಾರೆ. 75% 80% ಜನ ಮತದಾನವನ್ನು ಮಾಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ನೋಡೋದಾದರೆ, ಇಂದಿಗೂ ಸಹ ನಗರ ಪ್ರದೇಶದಲ್ಲಿ ಕಡಿಮೆ ಆಸಕ್ತಿನ ಹೊಂದಿರತಕ್ಕಂಥ ಮತದಾರರು ಇದ್ದಾರೆ. ಗ್ರಾಮೀಣ ಪ್ರದೇಶಕ್ಕೆ ನಾವು ಹೋಲಿಕೆ ಮಾಡಿ ನೋಡಿಕೊಂಡಂಥ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಮತದಾನ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇದೆ. ಆದರೆ ನಗರ ಪ್ರದೇಶದಲ್ಲಿ ಬುದ್ಧಿವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ, ಆರ್ಥಿಕವಾಗಿ ಕೂಡ ಮುಂದುವರೆದವರಿದ್ದಾರೆ. ಆದರೂ ಕೂಡ ನಿರಾಸಕ್ತಿ ಇರೋದನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರು ಕೂಡ ಮುಕ್ತವಾಗಿ, ನಿಷ್ಪಕ್ಷಪಾತವಾಗಿ ಪ್ರತಿಯೊಬ್ಬರು ಭಾಗಿಯಾಗಬೇಕು ಅನ್ನೋದು ನನ್ನ ಒಂದು ಉದ್ದೇಶ ಆಗಿದೆ.
ಮಂಡ್ಯ ಜಿಲ್ಲೆಯ ಈ 8 ಮತಕ್ಷೇತ್ರಗಳಲ್ಲಿ ಎಷ್ಟೆಲ್ಲ ಮತದಾರರಿದ್ದಾರೆ?
ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ವ್ಯಾಪ್ತಿ ಒಳಪಟ್ಟಿರುತ್ತೆ. ಇದರಲ್ಲಿ 7 ವಿಧಾನಸಭಾ ಕ್ಷೇತ್ರಗಳು ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂತೆ, ಇನ್ನು ಒಂದು KR ನಗರ ಮಂಡ್ಯ ಜಿಲ್ಲೆಗೆ ಬಂದರೂ ಸಹ ಅದು ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರೋಂಥದ್ದು. ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳು ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥದ್ದು. ನಮ್ಮ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಒಟ್ಟು 17,59,175 ಮತದಾರರು ಇದ್ದಾರೆ. ಒಟ್ಟು 2024 ಮತಗಟ್ಟೆಗಳಿದೆ. ಈ ಎಲ್ಲ ಸಿದ್ಧತೆಗಳನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. ನಮಗೆ ಏನು ಅಗತ್ಯಕ್ಕೆ ಅನುಗುಣವಾಗಿ EVMಗಳ ಅವಶ್ಯಕತೆ ಇದೆ, ವಿದ್ಯುನ್ಮಾನ ಮತಯಂತ್ರಗಳು, ಅದನ್ನು ಕೂಡ ನಾವು ಸಿದ್ಧಪಡಿಸ್ಕೊಂಡಿದ್ದೇವೆ. ಈಗಾಗಲೇ ರಾಜಕೀಯ ಪಕ್ಷದ ಪ್ರತಿನಿಧಿಗಳ ಸಮಕ್ಷಮದಲ್ಲಿ EVMಗಳನ್ನು ಕೂಡ ಸಂಬಂಧಪಟ್ಟಂಥ ವಿಧಾನಸಭಾ ಕ್ಷೇತ್ರಗಳಿಗೆ ನಾವು ಕಳಿಸ್ಕೊಟ್ಟಿದ್ದೇವೆ. ಈ EVM ಬಗ್ಗೆ ಎಲ್ರಿಗೂ ಕೂಡ ತಿಳಿದಂತೆ ಭಾರತ ದೇಶದಲ್ಲಿ 1982ರಿಂದ ಈ ವಿದ್ಯುನ್ಮಾನ ಮತಯಂತ್ರಗಳನ್ನು ಬಳಕೆ ಮಾಡೋದನ್ನು ಕಂಡಿದ್ದೇವೆ. ಇಡೀ ದೇಶದಲ್ಲೇ ಮೊಟ್ಟ ಮೊದಲು 1982ರಲ್ಲಿ ಕೇರಳದಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಮೊದಲ ಬಾರಿಗೆ EVM ಮಿಷನ್ಗಳನ್ನು ಬಳಕೆ ಮಾಡಲಾಗ್ತದೆ.
ಅದಾದ ನಂತರ ಸರಿಸುಮಾರು 6 ವರ್ಷಗಳ ನಂತರ ಅದಕ್ಕೆ ಒಂದು ಕಾನೂನನ್ನು ತರಬೇಕು ಅಂತೇಳಿ ಪ್ರಜಾಪ್ರತಿನಿಧಿ ಕಾಯ್ದೆ 1955, ರೆಪ್ರೆಸೆಂಟೇಷನ್ ಆಫ್ ಪೀಪಲ್ ಆ್ಯಕ್ಟ್ ಅಂತ ಏನು ಕರಿತೇವೆ, 1951 ಕಲಂ 61 ಎಗೆ ತಿದ್ದುಪಡಿ ತಂದು 1988ರಿಂದ ಅಧಿಕೃತವಾಗಿ ಕಾನೂನುಬದ್ಧವಾಗಿ ಎಲ್ಲ ಚುನಾವಣೆಗಳಲ್ಲೂ ಕೂಡ ವಿದ್ಯುನ್ಮಾನ ಮತಯಂತ್ರಗಳನ್ನು ಬಳಕೆ ಮಾಡಲಿಕ್ಕೆ ಈಗಾಗಲೇ ಕಾನೂನು ರೂಪಿಸಲಾಗಿದೆ. EVMಗಳನ್ನು ನಾವು ಕಂಟ್ರೋಲ್ ಯೂನಿಟ್ ಅಂತ ಕರಿತೇವೆ, ಬ್ಯಾಲೆಟ್ ಯೂನಿಟ್ ಕರಿತೇವೆ ಮತ್ತು VVPAT ಅಂತ ಕರಿತೇವೆ. ಭಾಳ ವಿಶೇಷತೆ ಅಂತ ಹೇಳಿದರೆ EVMಗಳನ್ನು ಸ್ಟ್ಯಾಂಡ್ ಅಲೋನ್ EVM ಅಂತ ನಾವು ಕರಿತೇವೆ. ಅಂದರೆ ಯಾವುದೇ ಇಂಟರ್ನೆಟ್ಟನ್ನು ಬಳಕೆ ಮಾಡಿಕೊಂಡು ಹ್ಯಾಕ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಯಾವುದೇ ಪವರ್ ಕನೆಕ್ಷನ್ಸನ್ನು ಬಳಕೆ ಮಾಡಿಕೊಂಡು ಹ್ಯಾಕ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಬಹುಮುಖ್ಯವಾಗಿ ಮಂಡ್ಯ ಜಿಲ್ಲಾ ಲೋಕಸಭಾ ಕ್ಷೇತ್ರಕ್ಕೆ ಬರೋ ಹಾಗೇನೆ ಈ ಮತದಾರರ ಕುರಿತಾಗಿ ಜಾಗೃತಿ ಕಾರ್ಯಕ್ರಮಗಳನ್ನು ಈಗಾಗಲೇ ತಾವು ಮಾಡ್ತಾ ಇದ್ದೀರಿ, ಹಾಗೆ ಸ್ವೀಪ್ ಕೂಡ ಕಾರ್ಯ ನಿರ್ವಹಿಸ್ತಾ ಇದೆ. ಇದ್ರ ಜೊತೆಗೆ ಒಂದು ಇ ವಿಸಿಲ್ ಅಂತ ಮಾಡ್ಕೊಂಡಿದ್ದಾರೆ. ಅಂದರೆ ಎಲ್ಲಾದರೂ ಏನಾದರೂ ಘಟನೆ ನಡೆದರೆ ಎಚ್ಚರಿಸಲಿಕ್ಕೆ ಅಂತೇಳಿ.
ಚುನಾವಣೆಯನ್ನು ಮುಕ್ತವಾಗಿ, ನ್ಯಾಯಸಮ್ಮತವಾಗಿ, ನಿರ್ಭೀತಿಯಿಂದ ಮಾಡುವಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಯಾಕೆ ಅಂತೇಳಿದರೆ ಪ್ರತಿಯೊಬ್ಬ ಮತದಾರರು ಕೂಡ ನಿರ್ಭೀತಿಯಿಂದ ಯಾವುದೇ ಭಯದ ವಾತಾವರಣ, ಉಸಿರು ಕಟ್ಟುವಂಥ ವಾತಾವರಣ ಇಲ್ಲದಂತೆ ಬಂದು ಈ ಒಂದು ಚುನಾವಣೆಯಲ್ಲಿ ಪಾಲ್ಗೊಳ್ಳುವಂಥದ್ದು ಇದರ ಉದ್ದೇಶ ಆಗಿದೆ. ಈಗಾಗಲೇ ಭಾರತ ಚುನಾವಣಾ ಆಯೋಗ ನಿಗದಿಪಡಿಸಿರುವಂತೆ ಸಿ ವಿಜಿಲ್ ಅನ್ನುವಂಥ ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ಸ್ ಕೂಡ ಇದೆ. ಯಾವುದೇ ಸಾರ್ವಜನಿಕರು ಅಥವಾ ಮತದಾರರು ಮಾದರಿ ನೀತಿ ಸಂಹಿತೆಗೆ ಸಂಬಂಧಪಟ್ಟಂತೆ ಅಥವಾ ಚುನಾವಣಾ ವೆಚ್ಚಗಳಿಗೆ ಸಂಬಂಧಪಟ್ಟಂತೆ ಅಥವಾ ಇನ್ನಿತರ ಯಾವುದೇ ದೂರುಗಳಿಗೆ ಸಂಬಂಧಪಟ್ಟಂತೆ ತಮ್ಮ ದೂರುಗಳನ್ನು ಸಂಬಂಧಪಟ್ಟಂಥ ಚುನಾವಣಾಧಿಕಾರಿಗಳ ಕಚೇರಿಗೆ ಬಂದು ಕೊಡೋದಕ್ಕಿಂತ ಈಗಾಗಲೇ ತಾಂತ್ರಿಕವಾಗಿ ತಂತ್ರಜ್ಞಾನ ಬಹಳಷ್ಟು ಮುಂದುವರೆದರ ಹಿನ್ನೆಲೆಯಲ್ಲಿ ಅವರು ಎಲ್ಲಿರ್ತಾರೆ ಅಲ್ಲಿಂದಲೇ ಆ ಸಿ ವಿಜಿಲ್ ಆ್ಯಪ್ ಮೂಲಕ ತಾವು ದೂರನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರತಕ್ಕಂಥದ್ದು. ಸಲ್ಲಿಸಿದ ಸಮಯದಿಂದ ಸುಮಾರು 100 ಮಿನಿಟ್ಸ್, 100 ಮಿನಿಟ್ಸ್ ಒಳಗಡೆ ನಾವು ಆ ದೂರನ್ನು ಪರಿಶೀಲನೆ ಮಾಡಿ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕಾಗ್ತದೆ. ಸಾರ್ವಜನಿಕರು ಕೂಡ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಮಾದರಿ ನೀತಿ ಸಂಹಿತೆ ಉಲ್ಲಂಘನೆಗಳಾಗ್ತಾ ಇದೆ ಅಥವಾ ಅಭ್ಯರ್ಥಿಗಳು ನಿಯಮಗಳನ್ನು ಮೀರಿ, ಕಾನೂನುಗಳನ್ನು ಮೀರಿ ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ರು ಕೂಡ ಯಾವುದೇ ಸಾರ್ವಜನಿಕರು ಕೂಡ ನಮ್ಮ ಗಮನಕ್ಕೆ ಥ್ರೂ ಸಿ ವಿಜಿಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರತಕ್ಕಂಥದ್ದು. ಅದನ್ನು ಪರಿಶೀಲನೆ ಮಾಡಿ ನಾವು ಕ್ರಮವನ್ನು ಕೈಗೊಳ್ತೇವೆ.
ಈಗಾಗಲೇ ಮಂಡ್ಯ ಜಿಲ್ಲೆಗೆ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೇನೆ ಇಬ್ಬರು ರಾಯಭಾರಿಗಳನ್ನು ತಾವು ನಿಯುಕ್ತಿ ಮಾಡಿದ್ದೀರಿ. ಅವರು ಕೂಡ ಈ ಸ್ವೀಪ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ, ಹಾಗೇನೆ ಜನರಲ್ಲಿ ಒಂದು ಜಾಗೃತಿ ಮೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದೇ ಜಿಲ್ಲೆಯವರಾಗಿರ್ತಕ್ಕಂಥ ಹಿರಿಯ ನಿರ್ದೇಶಕರು, ಸಿನಿಮಾ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂಥ ನಾಗ್ತಿಹಳ್ಳಿ ಚಂದ್ರಶೇಖರ್ ಅವರನ್ನು ನಾವು ಜಿಲ್ಲಾ ಐಕಾನ್ ಅಂತ ನೇಮಕ ಮಾಡಿದ್ದೇವೆ. ಅದೇ ರೀತಿ ಹಿರಿಯ ನಟರು ಆಗಿರ್ತಕ್ಕಂಥ, ಭಾಳ ಪ್ರಖ್ಯಾತಿ ಹೆಸರನ್ನು ಪಡೆದಿರ್ತಕ್ಕಂಥ ಮಂಡ್ಯ ರಮೇಶ್ ಅವರನ್ನು ಕೂಡ ನಾವು ಐಕಾನ್ ಅಂತ ನಾವು ಮಾಡಿದ್ದೇವೆ. ಅವರಿಬ್ಬರ ಮೂಲಕ ಒಂದು ಒಳ್ಳೆಯ ಸಂದೇಶವನ್ನು ನಮ್ಮೆಲ್ಲ ಸಾರ್ವಜನಿಕರಿಗೆ ಮತ್ತು ಮತದಾರರಿಗೆ ತಿಳಿಸುವ ಮೂಲಕ ಪ್ರತಿಯೊಬ್ಬರು ಕೂಡ ಯಾವುದೇ ಒಂದು ನಿರಾಸಕ್ತಿಯನ್ನು ತೋರದಂತೆ ಜವಾಬ್ದಾರಿಯುತವಾಗಿ ಮುಂದೆ ಬಂದು ತಮ್ಮ ನಾಗರಿಕ ಹಕ್ಕು ಅಂತ ಏನು ಕರಿತೇವೆ, ಸಿವಿಕ್ ರೈಟ್ ಅಂತ ಏನು ಕರಿತೇವೆ, ಆ ಹಕ್ಕನ್ನು ಚಲಾಯಿಸಬೇಕು ಅನ್ನುವಂಥದ್ದನ್ನು ಇಟ್ಕೊಂಡು ನಾವು ಅವರನ್ನು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಸ್ವೀಪ್ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಈಗಾಗಲೇ ಸಿಗ್ನೇಚರ್ ಕ್ಯಾಂಪೇನ್ ಅಂತ ಮಾಡ್ತಾ ಇದ್ದೇವೆ. ಬಸ್ ಸ್ಟ್ಯಾಂಡ್ಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪ್ಲೇಸಸ್ಗಳಲ್ಲಿ ನಾವು ಸಿಗ್ನೇಚರ್ಗಳ ಕ್ಯಾಂಪ್ಗಳನ್ನು ಮಾಡಿ 26ನೇ ತಾರೀಕು ಪ್ರತಿಯೊಂದು ವ್ಯಕ್ತಿಯು ಕೂಡ ನಾನು ಬಂದು ಓಟ್ ಹಾಕ್ತೇನೆ ಅಂತ ಒಂದು ಕಮಿಟ್ಮೆಂಟ್ ತೆಗೆದುಕೊಳ್ಳುವಂಥ ರೀತಿಯಲ್ಲಿ ಸಿಗ್ನೇಚರ್ ಕ್ಯಾಂಪಿಂಗ್ ಮಾಡ್ತಾ ಇದ್ದೇವೆ. ಕೆಲವು ಕಡೆ ಪಂಜಿನ ಮೆರವಣಿಗೆ ಮಾಡ್ತಾ ಇದ್ದೇವೆ. ಅದಾದಮೇಲೆ ಬೀದಿ ನಾಟಕವನ್ನು ಮಾಡ್ತಾ ಇದ್ದೇವೆ. ಬ್ಯಾನರ್ಗಳನ್ನು ಕೂಡ ಹಾಕಿದ್ದೇವೆ. ಸಾಕಷ್ಟು ರೀತಿಯಲ್ಲಿ ನಾವು ಎಲ್ರಿಗೂ ಕೂಡ ಬಂದು ಪಾಲ್ಗೊಳ್ಳುವಂಥ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಯುವ ಮತದಾರರು. ಯುವಕರು ನಮ್ಮ ದೇಶದ ಸಂಪತ್ತು ಅಂತ ನಾವು ಕರಿತೇವೆ. ಯಾವುದೇ ದೇಶದ ಅಭಿವೃದ್ಧಿ ಮತ್ತು ಪ್ರಗತಿಗೆ ಯುವಕರ ಪಾತ್ರ ಬಹಳ ದೊಡ್ಡದಿದೆ. ಹಾಗಾಗಿ ಅವರು ಸೂಕ್ತವಾದಂಥ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದರ ಜೊತೆಗೆ ನೈತಿಕ ಹೊಣೆಗಾರಿಕೆಯ ಜೊತೆಗೆ ನೈತಿಕ ಮೌಲ್ಯಗಳನ್ನು ಎತ್ತಿಹಿಡಿಯುವಂಥ ಕೆಲಸಗಳನ್ನು ಮಾಡುವಂಥ ನಿಟ್ಟಿನಲ್ಲಿ ನಾವು ಯುವಕರಿಗೆ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬ ಯುವಕರು ಕೂಡ ರೆಸ್ಪಾನ್ಸಿಬಲ್ ರೈಟ್ ಅಥವಾ ಎಥಿಕಲ್ ರೈಟ್ ಅಂತ ಏನು ಕರಿತೇವೆ, ಬಂದು ತಮ್ಮ ಮತವನ್ನು ಚಲಾಯಿಸಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿರತಕ್ಕಂಥದ್ದು. ಕೆಲವು ನಿರಾಸಕ್ತಿಯನ್ನು ವ್ಯಕ್ತಪಡಿಸ್ತಾರೆ. ನನ್ನ ಒಂದು ಓಟಿನಿಂದ ಏನಾಗಲು ಸಾಧ್ಯ ಅನ್ನುವಂಥ ಪ್ರಶ್ನೆಯನ್ನು ಎತ್ತುತ್ತಾರೆ. ಅದು ತಪ್ಪು. ಯಾಕಂದರೆ ಒಂದೊಂದು ಮತವೂ ಕೂಡ ಅಮೂಲ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ನೈತಿಕ ಮತದಾನದ ಮೂಲಕ ಬಂದು ಮತವನ್ನು ಚಲಾಯಿಸಬೇಕು, ಯಾವುದೇ ಆಮಿಷಗಳಿಗೆ ಒಳಗಾಗಬಾರ್ದು. ಜೊತೆಗೆ ಪ್ರತಿಯೊಬ್ಬ ಮತದಾರರು ಕೂಡ ನೈತಿಕ ಮತದಾನವನ್ನು ಮಾಡಬೇಕು. ತಮ್ಮ ಆತ್ಮಸಾಕ್ಷಿ ಮತ್ತು ಮನಸ್ಸಾಕ್ಷಿಗೆ ಅನುಗುಣವಾಗಿ ಸೂಕ್ತವಾದಂಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲಿಕ್ಕೆ ಅವರಿಗೆ ಸ್ವತಂತ್ರ ಇರ್ತದೆ. ಅದನ್ನೆಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ತಾವು ಮತದಾನವನ್ನು ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ಹಾಗೂ ಪ್ರತಿಯೊಬ್ಬರಿಗೂ ಕೂಡ ಈಗಾಗಲೇ ಚುನಾವಣಾ ಆಯೋಗ ನಿಗದಿಪಡಿಸಿರುವಂತೆ ಸಂಬಳ ಸಹಿತ ರಜೆಯನ್ನು ಕೊಡ್ತೇವೆ. ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಕಾರ್ಖಾನೆಯಲ್ಲಾಗಿರ್ಬೋದು, ಕಂಪನಿ ಆಗಿರ್ಬೋದು, ಯಾವುದೇ ಒಂದು ಉದ್ಯಮದಲ್ಲಾಗಿರ್ಬೋದು, ಸಂಬಳ ಸಹಿತ ರಜೆಯನ್ನು ಕೊಡಲಿಕ್ಕೆ ಅವಕಾಶ ಇದೆ. ಯಾವುದೇ ಕಂಪನಿ ಮಾಲೀಕರು, ಕಾರ್ಖಾನೆ ಮಾಲೀಕರು, ಕಚೇರಿಗಳು ಇವರೆಲ್ಲರೂ ಕೂಡ ಒಂದು ವೇಳೆ ಸಂಬಳ ಸಹಿತ ರಜೆಯನ್ನು ಕೊಡದೆ ಅವತ್ತು ಕಡ್ಡಾಯವಾಗಿ ಬಂದು ಕೆಲಸ ಮಾಡಬೇಕು ಅಂತ ಒತ್ತಾಯವನ್ನು ಮಾಡಿದ್ದೇ ಆದಲ್ಲಿ ಅವರ ವಿರುದ್ಧ ನಾವು ರೆಪ್ರೆಸೆಂಟೇಷನ್ ಆಫ್ ಪೀಪಲ್ ಆ್ಯಕ್ಟ್ ಅದರ ಕೆಳಗಡೆ ಅವರಿಗೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲು ಮಾಡಲಿಕ್ಕೆ ಅವಕಾಶ ಇದೆ ಕಂಪನಿಯ ಮಾಲೀಕರ ವಿರುದ್ಧ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ತಮ್ಮ ಮತದಾನವನ್ನು ಮಾಡಲಿಕ್ಕೆ ಯಾರ್ಯಾರಿಗೆ ಅವಕಾಶಗಳಿದೆ ಅವ್ರಿಗೂ ಮುಕ್ತವಾಗಿ ಮಾಡಿಕೊಡ್ಬೇಕು ಅಂತ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ಯಾಕೆ ಅಂತ ಹೇಳಿದರೆ ನಾವು ಈ ದೇಶಕ್ಕೋಸ್ಕರ 1 ರಿಂದ 2 ತಾಸು ಮಾತ್ರ ಮನೆಯಿಂದ ಹೊರಗಡೆ ಬಂದು ನಮ್ಮ ಮತವನ್ನು ಚಲಾವಣೆ ಮಾಡಬೇಕು. ಯಾಕೆ ಅಂದರೆ ನಮ್ಮ ಎಲ್ಲ ಎಲೆಕ್ಷನ್ ಮೆಷಿನರಿ ಏನಿದೆ, ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಇವರೆಲ್ಲರೂ ಕೂಡ ಸರಿಸುಮಾರು 2 ತಿಂಗಳುಗಳ ಕಾಲ ನಾವು ರಾತ್ರಿ ಹಗಲು ಕೆಲಸವನ್ನು ಮಾಡ್ತೇವೆ, ದುಡಿತಾ ಇರ್ತೇವೆ. ಬಟ್ 2 ಅವರ್ ಸಾರ್ವಜನಿಕರು ಬಂದು ಮತವನ್ನು ಚಲಾಯಿಸುವಲ್ಲಿ ಆಗಬೇಕು ಅನ್ನೋದು ನನ್ನ ಒಂದು ವಿನಂತಿ.
ಪ್ರತಿ ಜಿಲ್ಲೆಯಲ್ಲೂ ಕೂಡ ಸ್ವೀಪ್ ಅಂದರೆ systematic voters education and electoral participation ಅನ್ನೋದು ಕಾರ್ಯನಿರ್ವಹಿಸ್ತಾ ಇದೆ. ಅಲ್ಲಿ ಎಲ್ಲರೂ ಕೂಡ ಜಾಗೃತಿ ಮಾಡ್ತಾ ಇದ್ದಾರೆ. ಕೊನೆ ಹಂತಕ್ಕೆ ಬಂದಾಗ ಇಲೆಕ್ಷನ್ ದಿವಸನೇ ವೃದ್ಧರಿರ್ಬೋದು, ದೈಹಿಕವಾಗಿ ಅವರಿಗೆ ಓಡಾಡ್ಲಿಕ್ಕೆ ಆಗದೆ ಇರ್ಬೋದು, ಅವರಿಗೆ ಅನುಕೂಲಗಳು ಏನೇನಾಗಿವೆ?
ಹಿರಿಯ ನಾಗರಿಕರಿಗೆ ಸಂಬಂಧಪಟ್ಟಂತೆ ಹೇಳೋದಾದರೆ, ಯಾರು ಅಸಕ್ತರಿದ್ದಾರೆ, ಮತಗಟ್ಟೆಗೆ ಬಂದು ಮತವನ್ನು ಮಾಡಲಿಕ್ಕೆ ಶಕ್ತಿ ಇಲ್ಲ ಅಂಥವರಿಗೆ ಈಗಾಗಲೇ ಚುನಾವಣಾ ಆಯೋಗ ತಿದ್ದುಪಡಿ ತರುವ ಮೂಲಕ 85 ವರ್ಷಕ್ಕಿಂತ ಮೇಲ್ಪಟ್ಟಂಥ ಯಾವುದೇ ಹಿರಿಯ ನಾಗರಿಕರು ತಾವು ಇಚ್ಛೆ ಪಟ್ಟಲ್ಲಿ ಮನೆಯಿಂದಲೇ ಮತವನ್ನು ಚಲಾವಣೆ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಈಗಾಗಲೇ ನಮ್ಮ ಎಲ್ಲ BLOಗಳು ಕೂಡ ಮನೆ ಮನೆಗೆ ಭೇಟಿ ಕೊಟ್ಟು ಯಾರ್ಯಾರು ಮನೆಯಲ್ಲಿ 85 ವರ್ಷಕ್ಕಿಂತ ಹೆಚ್ಚು ವಯೋಮಿತಿಯಿಂದಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ ಅವರಿಗೆ ನಮೂನೆ 12Dಯನ್ನು ನಾವು ಕೊಟ್ಟಿದ್ದೇವೆ. ಆ ನಮೂನೆ 12Dಯನ್ನು ಅವರು ಭರ್ತಿ ಮಾಡಿ, ನಾನು ಮತಗಟ್ಟೆಗೆ ಬಂದು ಮತವನ್ನು ಚಲಾವಣೆ ಮಾಡಲಿಕ್ಕೆ ನನಗೆ ಸಾಧ್ಯ ಇಲ್ಲ, ಶಕ್ತಿ ಇಲ್ಲ, ನನಗೆ ವಯಸ್ಸಾಗಿದೆ, ನಾನು ಮನೆಯಲ್ಲೇ ಕುಳಿತು ಮತವನ್ನು ಚಲಾಯಿಸ್ತೇನೆ ಅಂತ ಒಪ್ಪಿಗೆ ಕೊಟ್ಟರೆ ನಮ್ಮ ಸಿಬ್ಬಂದಿಗಳು ಮನೆಗೆ ಹೋಗಿ ಏಪ್ರಿಲ್ 15, 16 ಮತ್ತು 17 ಅಂದರೆ ನಮ್ಮ ಚುನಾವಣೆ ನಡೆಯುವಂಥ 7 ದಿನ ಮುಂಚಿತವಾಗಿ ಮನೆಗೆ ಹೋಗಿ ಅವರಿಗೆ ಅಂಚೆ ಮತಪತ್ರವನ್ನು ಕೊಟ್ಟು ಅವರ ಮೂಲಕ ಈ ಒಂದು ವೋಟಿಂಗ್ ಮಾಡಿಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಭಾಳ ಮುಖ್ಯವಾಗಿ ಅಂಗವಿಕಲ ಮತದಾರರು ಯಾರು 40%ಕ್ಕಿಂತ ಹೆಚ್ಚು ಅಂಗವೈಕಲ್ಯತೆ ಇದೆ ಅವರು ಮತಗಟ್ಟೆಗೆ ಬಂದು ನಾನು ಮತವನ್ನು ಚಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥವ್ರಿದ್ದರೂ ಕೂಡ ಅವರು ಕೂಡ ಮನೆಯಿಂದಲೇ ಮತವನ್ನು ಚಲಾವಣೆ ಮಾಡಲಿಕ್ಕೆ ಅವಕಾಶ ಇರತಕ್ಕಂಥದ್ದು. ಅವರಿಗೂ ಕೂಡ ಈಗಾಗಲೇ ನಮೂನೆ 12Dಯನ್ನು ಕೊಟ್ಟಿದ್ದೇವೆ. ಅವರು ಕೂಡ ಆ ಒಂದು ಅವಕಾಶವನ್ನು ಸದುಪಯೋಗವನ್ನು ಪಡಿಸ್ಕೊಳ್ಬೇಕು ಅಂತ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಈ ಮತದಾನದಿಂದ ಮತದಾರರನ್ನು ಆಕರ್ಷಣೆ ಮಾಡಲಿಕ್ಕೆ ನಾವು ಸ್ವೀಪ್ ವತಿಯಿಂದ ಈಗಾಗಲೇ ಪಿಂಕ್ ಮತಗಟ್ಟೆಗಳು ಅಂತ ಕರಿತೇವೆ, ಮಹಿಳಾ ಮತಗಟ್ಟೆಗಳು ಅಂತ ಕರಿತೇವೆ, ಯೂತ್ ಪೋಲಿಂಗ್ ಸ್ಟೇಷನ್ ಸಂಬಂಧಪಟ್ಟಂತೆ ಕೂಡ ಮಾಡಿದ್ದೇವೆ, PWD ಮತಗಟ್ಟೆಗಳು ಮಾಡಿದ್ದೇವೆ, ಮತ್ತು ಎಥನಿಕ್ ಸಾಂಪ್ರದಾಯಿಕ ಮತಗಟ್ಟೆಗಳನ್ನು ಕೂಡ ನಾವು ಈಗಾಗಲೇ ರಚನೆ ಮಾಡ್ತಾ ಇದ್ದೇವೆ. ಸೊ ಎಲ್ಲ ಸಿದ್ಧತೆಗಳು ಕೂಡ ಮಾಡ್ಕೊಂಡಿದ್ದೇವೆ. ಜಿಲ್ಲಾ ಚುನಾವಣಾಧಿಕಾರಿಯಾಗಿ, ಜಿಲ್ಲಾಧಿಕಾರಿಯಾಗಿ ನನ್ನ ವಿನಂತಿ ಇಷ್ಟೇ, ಪ್ರತಿಯೊಬ್ಬ ಮತದಾರರು ಕೂಡ ಇಂಥ ಒಂದು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಏಪ್ರಿಲ್ 26ರಂದು ಪ್ರತಿಯೊಬ್ಬ ಮತದಾರರು ಕೂಡ ಮನೆಯಿಂದ ಹೊರಗಡೆ ಬಂದು ತಮ್ಮ ಅಮೂಲ್ಯವಾದಂಥ ಮತವನ್ನು ಚಲಾವಣೆಯನ್ನು ಮಾಡಬೇಕು. ನಿರ್ಭೀತಿಯಿಂದ, ನಿಷ್ಪಕ್ಷಪಾತವಾಗಿ, ಮುಕ್ತವಾಗಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು. ಆ ಮೂಲಕ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಎತ್ತಿಡಬೇಕು ಅಂತ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ.
ಕೆಲವರೇ, ಇದುವರೆಗೆ ಮಂಡ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಚುನಾವಣಾ ಅಧಿಕಾರಿಗಳಾದಂಥ ಡಾಕ್ಟರ್ ಕುಮಾರ್ ಅವರು ಹೇಳಿದ ಹಾಗೇನೆ ನಿರ್ಭೀತಿಯಿಂದ ತಾವೆಲ್ಲರೂ ಮತ ಚಲಾಯಿಸುವಂತೆ ಅವರು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಮಂಡ್ಯ ಜಿಲ್ಲೆ ಸಜ್ಜುಗೊಳ್ತಾ ಇದೆ. 18ನೇ ಲೋಕಸಭಾ ಚುನಾವಣೆಯ ಈ ಹಬ್ಬ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ನಾವು ಕೂಡ ನಮ್ಮ ಆಕಾಶವಾಣಿಯ ಪರವಾಗಿ, ಕೇಳುಗರ ಪರವಾಗಿ ಹಾರೈಸ್ತೀವಿ. ಧನ್ಯವಾದಗಳು ಸರ್.
ನಮಸ್ಕಾರ.
ಇದುವರೆಗೂ 2024ರ ಲೋಕಸಭಾ ಚುನಾವಣೆ ಕುರಿತಂತೆ ಮಂಡ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಂಡ್ಯ ಜಿಲ್ಲಾ ಚುನಾವಣಾಧಿಕಾರಿಗಳು ಆಗಿರುವ ಡಾಕ್ಟರ್ ಕುಮಾರ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಪ್ರಭುಸ್ವಾಮಿ ಮಳಿಮಠ್.
ಮತ ಹಾಕೋಣ ಬನ್ನಿ. ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.